D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ಬಿಜಾಪುರ ಜಿಲ್ಲೆಯ ತಾಳಿಕೋಟೆ.
ಬದುಕಲು ಇರುವ ಈ ಏಕೈಕ ಭೂಮಿಯನ್ನು
ನಮಸ್ತೆ ಪರಿಸರ ಸ್ನೇಹಿತರೆ. ಮುದ್ದೇಬಿಹಾಳ ಸಾಮಾಜಿಕ ಪ್ರಾದೇಶಿಕ ಅರಣ್ಯ ವಲಯ ಕೆಬಿಜೆಎನ್ಎಲ್ ಆಲಮಟ್ಟಿ ಪುರಸಭೆ ತಾಳಿಕೋಟಿ, ಹಸಿರು ಸಂಪದ ಬಳಗ ತಾಳಿಕೋಟಿ ಹಾಗೂ ಉರ್ದು ಪ್ರಾಥಮಿಕ ಶಾಲೆ ಟಿಪು ನಗರದವರು ಸಹಯೋಗದಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ರಕ್ಷಿಸಲು ಬದ್ಧನಾಗಿದ್ದೇನೆ. ಹಸಿರಿದ್ದರೆ ಉಸಿರು, ಕಾಡಿದ್ದರೆ ನಾಡು ಎಂಬುದು ನನಗೆ ಅರಿವಾಗಿದೆ. ಹಸಿರು ಮನೆ ಅನಿಲಗಳಿಂದ ಹವಾಮಾನ ವೈಪರೀತ್ಯಗಳಾಗುತ್ತಿರುವುದು ನನಗೆ ತಿಳಿದಿದೆ. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಹಸಿರು ವ್ಯಾಪ್ತಿ ಹೆಚ್ಚಿಸುವುದು ಎಂಬುದು ನನಗೆ ಮನವರಿಕೆಯಾಗಿದೆ. ತಾನು ಇಂಗಾಲವನ್ನ ಸೇವಿಸಿ ನಮಗೆ ಸ್ವಚ್ಛ ಆಮ್ಲಜನಕ ನೀಡುವ ಮರ ಗಿಡ ಬೆಳೆಸುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಪ್ರಸಕ್ತ ಬೆಳೆದು ದೊಡ್ಡದಾದ ಮರವಾಗುವುದನ್ನು ನೋಡಲು ಇಚ್ಛಿಸುತ್ತೇನೆ. ಈ ಸಸಿಯನ್ನು ನಾನೇ ಪೋಷಿಸುತ್ತೇನೆ, ನೀರು ಹಾಕುತ್ತೇನೆ, ದನಕರುಗಳು ಪಾಲಾಗದಂತೆ ಸಂರಕ್ಷಿಸುತ್ತೇನೆ. ತಾಳಿಕೋಟೆಯನ್ನು ಹಸಿರುಮಯ ಮಾಡಲು ಕೈ ಜೋಡಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ನನ್ನ ಗಿಡ ನನ್ನ ಹೆಮ್ಮೆ, ನನ್ನ ಗಿಡ ನನ್ನ ಹೆಮ್ಮೆ, ನನ್ನ ತಾಳಿಕೋಟೆ ಹಸಿರಿನ ತಾಳಿಕೋಟೆ. ಜೈ ಕರ್ನಾಟಕ. ಧನ್ಯವಾದಗಳು.